Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆನೇಕಲ್ನಲ್ಲಿ 2 ದಿನದಿಂದ ಕಾಡೆಮ್ಮೆ ಬೀಡು ಬಿಟ್ಟಿದೆ. ನಿಂತಿದ್ದಂತಹ ಬೈಕ್ಗೆ ಗುದ್ದಿ ಕಾಡೆಮ್ಮೆ ಕೊಂಬಿನಿಂದ ಆ ಬೈಕನ್ನ ಎತ್ತಿ ಎಸೆದಿದೆ. ಆನೇಕಲ್ ತಾಲೂಕು ಕಮ್ಮಸಂದ್ರ ಅಗ್ರಹಾರದಲ್ಲಿ ಸಾಕಷ್ಟು ಆತಂಕ ಸೃಷ್ಟಿಯಾಗಿದೆ. ಕಾಡಿನಿಂದ ದಾರಿ ತಪ್ಪಿ ನಾಡಿಗೆ ಕಾಡೆಮ್ಮೆಯ ಎಂಟ್ರಿ ಆಗಿದೆ. ಅರವಳಿಕೆ ನೀಡಿ ಕಾಡೆಮ್ಮೆಯನ್ನ ಸೆರೆ ಹಿಡಿಯೋದಕ್ಕೆ ಸಿದ್ಧತೆಯನ್ನ ಮಾಡಲಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ಕಾಡೆಮ್ಮೆ ತನ್ನ ಕೊಂಬಿನಿಂದ ಯಾವ ರೀತಿಯಾಗಿ ಆ ಒಂದು ಬೈಕನ್ನ ಎತ್ತಿ ಎಸೆದಿದೆ ಅಂತ ಹೇಳಿ. ಕಾಡೆಮ್ಮೆಯನ್ನ ಸೆರೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆಯು ಕೂಡ ಸಾಥ್ ನೀಡಿದೆ. ಕಳೆದ 2 ದಿನಗಳಿಂದ ದೊಡ್ಡಹಾಗಡೆ, ಸೊಪ್ಪಹಳ್ಳಿ, ಕಮ್ಮಸಂದ್ರ ಅಗ್ರಹಾರ ಭಾಗದಲ್ಲಿ ಈ ಕಾಡೆಮ್ಮೆ ಓಡಾಟವನ್ನು ನಡೆಸ್ತಾ ಇದೆ. ಲೇಔಟ್ನಲ್ಲಿ ನಿಂತಿದ್ದಂತಹ ಬೈಕ್ಗೆ ಗುದ್ದಿ ಕೊಂಬಿನಿಂದ ಎತ್ತು ಎಸೆತದೆ. ಅರವಳಿಕೆ ನೀಡಿ ಕಾಡೆಮ್ಮೆಯನ್ನ ಸೆರೆ ಹಿಡಿಯೋದಕ್ಕೆ ಸಕಲ ಸಿದ್ಧತೆಯನ್ನ ಕೂಡ ಈಗ ಮಾಡಿಕೊಳ್ಳಲಾಗಿದೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಪಶು ವೈದ್ಯರ ತಂಡದಿಂದ ಕಾರ್ಯಾಚರಣೆ ಸಾಗ್ತಾ ಇದೆ. ಕಾಡೆಮ್ಮೆಯನ್ನ ಸೆರೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆ ಸಾಥ್ ನೀಡಿದೆ.
ಗಾಡಿಗೆ ನೋಡಿತ ಏಟು. ಏ ಅವ್ರ ನಂಗೆ ನೋಡಿತು ಗಾಡಿಗೆ ನೋಡಿತ ಏಟು. ಗಾಡಿಗೆ ನೋಡಿತ ಏಟು. ಏ ಅವ್ರ ನಂಗೆ ನೋಡಿತು ಗಾಡಿಗೆ ನೋಡಿತ ಏಟು.
ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಕಾಡೆಮ್ಮೆ ನಿಂತ ಬೈಕನ್ನ ಯಾವ ಯಾವ ರೀತಿಯಾಗಿ ತನ್ನ ಕೊಂಬಿನಿಂದ ಗುದ್ದಿ ಎತ್ತಿ ಎಸೆದಿದೆ ಅಂತ ಹೇಳಿ. ಹಾಗಾಗಿ ಅಲ್ಲಿರ್ತಕ್ಕಂತಹ ಸ್ಥಳೀಯರಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಕಾಡಿನಿಂದ ದಾರಿ ತಪ್ಪಿ ನಾಡಿಗೆ ಈ ಒಂದು ಕಾಡೆಮ್ಮೆ ಎಂಟ್ರಿ ಕೊಟ್ಟಿರುವಂಥದ್ದು. ಕಾಡೆಮ್ಮೆಯನ್ನ ಸೆರೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆಯು ಕೂಡ ಸಾಥ್ ನೀಡಿದೆ.
ನೋಡಿತು ಗಾಡಿಗೆ ನೋಡಿತ ಏಟು. ಗಾಡಿಗೆ ನೋಡಿತ ಏಟು. ಏ ಅವ್ರ ನಂಗೆ ನೋಡಿತು.